ನಮ್ಮ ಈ ಪ್ರಯಾಣ ಶ್ವಾಸವನ್ನು ಹಿಡಿದು ಆಶಯದಿಂದ ಮುನ್ನಡೆಯುತ್ತಿರುವ ಧ್ಯಾನ ಯೋಗಿಗಳನ್ನು ಜೀವಹಿಂಸೆಯಿಂದ ನಿರ್ಜೀವವಾಗಿ ಬದಲಾದ ಈ ಧರಣಿಯಲ್ಲಿ ಧ್ಯಾನದಿಂದ ಜೀವ ತುಂಬುತ್ತಿರುವ ಅಹಿಂಸಾ ಯೋಧರನ್ನು ನಿಮಗೆ ಪರಿಚಯ ಮಾಡಲು, ಕಣ್ಮರೆಯಾಗುತ್ತಿರುವ ಶ್ವಾಸವಿದ್ಯೆಯನ್ನು, ಆತ್ಮವಿದ್ಯೆಯ ಅವಶ್ಯಕತೆಯನ್ನು ಬೋಧಿಸುತ್ತಿರುವ ಧ್ಯಾನ ಗುರುಗಳ ಜೀವ ವಿಧಾನವನ್ನು ಕಣ್ಣಿಗೆ ಕಟ್ಟುವಂತೆ ನಿಮಗೆ ತೋರಿಸುವುದಕ್ಕಾಗಿ ನಮ್ಮ ಈ ಪ್ರಯಾಣ. pyramid ಧ್ಯಾನ ಭಾರತ, ಇದು pyramid ಮಾಸ್ಟರ್ಗಳಿಂದ ನಿರ್ಮಿಸಿದ ನವೀನ ಆಧ್ಯಾತ್ಮಿಕ ಪ್ರಪಂಚ.
ಸೊಂಟ ನೇರವಾಗಿಯೇ ಇರಲಿ. ಹಾಯಾಗಿ ಕಣ್ಣು ಮುಚ್ಚಿಕೊಂಡು ಶ್ವಾಸದ ಮೇಲೆ ಗಮನ. ಧ್ಯಾನವೆಂದರೆ ಶ್ವಾಸದ ಮೇಲೆ ಗಮನ. ಶ್ವಾಸವನ್ನು ಗಮನಿಸುತ್ತಾ ಆಲೋಚನಾ ರಹಿತ ಸ್ಥಿತಿಗೆ ಹೋಗುವುದೇ ಧ್ಯಾನ. ಯೋಚನೆಗಳು ಬಂದಾಗ ನಿಲ್ಲಿಸಿ ಮತ್ತೆ ಶ್ವಾಸವನ್ನು ಗಮನಿಸಿ. ಸಹಜವಾದ ಉಸಿರಾಟ, ಯಾವುದೇ ಬಲವಂತ ಇಲ್ಲ. ಯೋಚನೆಗಳು ಬಂದಾಗ ನಿಲ್ಲಿಸಿ ಮತ್ತೆ ಉಸಿರಾಟವನ್ನು ಗಮನಿಸಿ. ಯಾವುದೇ ಮಂತ್ರೋಚ್ಚಾರಣೆ ಇಲ್ಲ, ಯಾವುದೇ ದೇವತಾ ರೂಪವನ್ನು ಊಹಿಸ್ಕೊಳ್ಳೋದು ಬೇಡ. ಸಹಜವಾದ ಉಸಿರಾಟ. ಎಲ್ಲವನ್ನ ಮರೆತು ನಮ್ಮ ಶ್ವಾಸದೊಂದಿಗೆ ನಾವಿರುವುದು. ಶ್ವಾಸದೊಂದಿಗೆ ಇರ್ತಾ ಮನಸ್ಸನ್ನು ಶೂನ್ಯ ಮಾಡ್ಕೊಳ್ತಕ್ಕಂಥದ್ದೇ ಧ್ಯಾನ. ಪ್ರತಿಯೊಬ್ಬರೂ ಪ್ರತಿದಿನ ಧ್ಯಾನ ಮಾಡಲೇಬೇಕು. ಧ್ಯಾನದಿಂದಲೇ ಜ್ಞಾನ, ಜ್ಞಾನದಿಂದಲೇ ಮುಕ್ತಿ. ಧ್ಯಾನಮೇವ ಶರಣಂ ಮಮ ಅಂತೇಳಿ ಧ್ಯಾನಕ್ಕೆ ನಾವು ಶರಣಾಗಬೇಕು. ವಿದ್ಯಾರ್ಥಿಗಳು ಪ್ರತಿದಿನ ಧ್ಯಾನ ಮಾಡೋದ್ರಿಂದ ಏಕಾಗ್ರತೆ, ನೆನಪಿನ ಶಕ್ತಿ, ಆತ್ಮವಿಶ್ವಾಸ, ಓದುವುದರಲ್ಲಿ ಆಸಕ್ತಿ, ಶ್ರದ್ಧೆ, ಶಿಸ್ತು ಈ ಎಲ್ಲ ಗುಣಗಳು ನಿಮ್ಮ ಒಳಗಿನಿಂದಲೇ ಪರಿವರ್ತನೆ ಆಗ್ತಾ ಒಳ್ಳೆಯ ವಿದ್ಯಾರ್ಥಿಗಳು ಆಗಲಿಕ್ಕೆ, ಓದಿದ್ದೆಲ್ಲವನ್ನು ನೆನಪಿನಲ್ಲಿಟ್ಕೊಂಡು ಉತ್ತಮವಾಗಿ ಪರೀಕ್ಷೆಯನ್ನು ಬರೆದು ಉತ್ತಮವಾದ ಅಂಕಗಳನ್ನು ಪಡೀಲಿಕ್ಕೆ ವಿದ್ಯಾರ್ಥಿಗಳಿಗೆ ಧ್ಯಾನ ಒಂದು ವರ. ಸ್ವಾಮಿ ವಿವೇಕಾನಂದರು ತಾನು ಚಿಕ್ಕ ಬಾಲಕನಾಗಿದ್ದಾಗ, ನರೇಂದ್ರನಾಗಿದ್ದಾಗ, 5 ವರ್ಷದ ಬಾಲಕನಿದ್ದಾಗಲೇ ಧ್ಯಾನವನ್ನು ಕಲಿತು ಅದ್ಭುತವಾದಂತಹ ಏಕಾಗ್ರತೆ ಮತ್ತು ನೆನಪಿನ ಶಕ್ತಿಯನ್ನು ಪಡ್ಕೊಂಡಿತ್ತು. ನಮಗೆಲ್ಲರಿಗೂ ಗೊತ್ತಿರುವಂತಹ ವಿಷಯ. ಅವರಂತೆ ನಾವು ಏಕಾಗ್ರತೆ, ನೆನಪಿನ ಶಕ್ತಿಯನ್ನು ಹೆಚ್ಚಿಸ್ಕೋಬೇಕಂದ್ರೆ ಪ್ರತಿದಿನ ನಾವು ಧ್ಯಾನ ಮಾಡಬೇಕು. ಪ್ರತಿದಿನ ಬೆಳಗ್ಗೆ ಎದ್ದಾಗ 5ರಿಂದ 10 ನಿಮಿಷ ಧ್ಯಾನ ಮಾಡಿ ನಾವು ಓದಿದ್ದೇ ಆದರೆ ಓದಿದ್ದೆಲ್ಲವೂ ಸಹ ಚೆನ್ನಾಗಿ ಅರ್ಥ ಆಗುತ್ತೆ, ಚೆನ್ನಾಗಿ ನೆನಪಿನಲ್ಲಿ ಇಟ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಶಾಲೆಯಲ್ಲಿಯೂ ಸಹ ಪ್ರತಿದಿನ ಬೆಳಗ್ಗೆ ಪ್ರಾರ್ಥನೆಯ ಸಮಯದ ನಂತರ 5 ನಿಮಿಷ ಧ್ಯಾನವನ್ನು ಮಾಡಿ ತರಗತಿಗಳನ್ನು, ವಿಷಯಗಳನ್ನು ನಾವು ಕೇಳಿಸ್ಕೊಳ್ತಾ ಹೋದಾಗ ಶ್ರದ್ಧೆಯಿಂದ, ಏಕಾಗ್ರತೆಯಿಂದ ಅವೆಲ್ಲವೂ ನಾವು ಆಲಿಸಲಿಕ್ಕೆ ಸಾಧ್ಯ ಆಗುತ್ತೆ. ಅದೆಲ್ಲವೂ ನೆನಪಿನಲ್ಲಿಟ್ಕೊಂಡು ಮತ್ತೆ ಪರೀಕ್ಷೆಯನ್ನು ಬರೆದಾಗ ಉತ್ತಮವಾದ ಅಂಕಗಳೊಂದಿಗೆ ಪಾಸಾಗಲಿಕ್ಕೆ ಸಾಧ್ಯ ಆಗುತ್ತೆ. ಜೀವನದಲ್ಲಿ ಉತ್ತಮವಾದ ವ್ಯಕ್ತಿಯಾಗಿ ರೂಪುಗೊಳ್ಳೋದಕ್ಕೆ ಧ್ಯಾನ ಬಹಳ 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 ಸಹಕಾರಿಯಾಗುತ್ತೆ. ಇನ್ನು 2 ನಿಮಿಷ ಯಾರೂ ಕಣ್ಣು ಬಿಡಬೇಡಿ, ನಿಶ್ಶಬ್ದವಾಗಿ ತಂಪಾದ ಗಾಳಿ, ಹಕ್ಕಿಗಳ ಚಿಲಪಿಲ ಶಬ್ದ ಎಲ್ಲವನ್ನು ಗಮನಿಸ್ತಾ ಹೋಗೋಣ. ಯೋಚನೆಗಳು ಬಂದಾಗ ಮಾತ್ರ ನಿಲ್ಲಿಸಿ ಮತ್ತೆ ಶ್ವಾಸವನ್ನು ಗಮನಿಸಿ. ಅದ್ಭುತವಾದಂಥ ಶಕ್ತಿ ನಮ್ಮ ಶ್ವಾಸದಲ್ಲಿ ಇದೆ. ಆ ಶ್ವಾಸವನ್ನು ಗಮನಿಸುತ್ತಾ ಆಲೋಚನಾ ರಹಿತ ಸ್ಥಿತಿಗೆ ಹೋಗುವುದೇ ಧ್ಯಾನ. ಪ್ರತಿದಿನ ಪ್ರತಿಯೊಬ್ಬರು ನಾವು ಧ್ಯಾನ ಮಾಡಲೇಬೇಕು. 5 ಸೆಕೆಂಡ್ಸ್. ನಿಧಾನವಾಗಿ ನಿಮ್ಮೆರಡೂ ಕೈಗಳನ್ನು ನೋಡ್ತಾ ನಿಧಾನವಾಗಿ ಕಣ್ಬಿಡಿ. ಧ್ಯಾನಕ್ಕೆ ಒಂದು ಜೋರಾಗಿ ಚಪ್ಪಾಳೆ.
ಈ ಧ್ಯಾನವನ್ನು ಇಡೀ ಜಗತ್ತಿಗೆ ತಿಳಿಸಿರ್ತಕ್ಕಂಥ ಬುದ್ಧ ಭಗವಾನಿಗೆ, Patriji ಗುರುಗಳಿಗೆ ಹಾಗೂ ಧ್ಯಾನ ಮಾಡಿರ್ತಕ್ಕಂಥ ನಮಗೂ ಹಾಗೂ ಎಲ್ಲ ಶಿಕ್ಷಕರಿಗೂ ಒಂದು ಜೋರಾಗಿ ಚಪ್ಪಾಳೆ. ಹಾಗೆ ಇದನ್ನೆಲ್ಲ ರೆಕಾರ್ಡ್ ಮಾಡ್ಕೊಳ್ತಾ ಇರ್ತಕ್ಕಂಥ ಆ ತಂಡ PMC ತಂಡಕ್ಕೂ ಸಹ ಒಂದು ಜೋರಾಗಿ ಚಪ್ಪಾಳೆ. ಪ್ರತಿದಿನ ನಮ್ಮ ಶಾಲೆಯಲ್ಲಿ ಧ್ಯಾನ ನಡೀತಾ ಇದ್ದು, ಆ ಧ್ಯಾನದಿಂದ ವಿದ್ಯಾರ್ಥಿಗಳು ಎಷ್ಟೋ ಅನುಭವಗಳನ್ನು ಪಡ್ಕೊಂಡಿದ್ದಾರೆ. ಅದನ್ನು ನಮ್ಮ ಶಾಲೆಯಲ್ಲಿ ಶಿಕ್ಷಕರು ಸಹ ಈ ಧ್ಯಾನವನ್ನು ಮಾಡ್ತಾ ಇದ್ದು, ಅದರಲ್ಲಿ ನಮ್ಮ ಆಂಗ್ಲ ಭಾಷೆ ಶಿಕ್ಷಕರಾದಂತಹ ಬಸವರಾಜ್ ಸರ್ ಅವರು ವಿದ್ಯಾರ್ಥಿಗಳಲ್ಲಿ ಗಮನಿಸಿದ್ದು ಮತ್ತು ಅವರು ಸಹ ಧ್ಯಾನವನ್ನು ಮಾಡ್ತಾ ಇದ್ದಾರೆ. ಸೊ ಅವರ ಒಂದೆರಡು ಅನುಭವ ಮಾತುಗಳನ್ನು ನಾವು ಕೇಳೋಣಂತೆ.
Patriji ಗುರುಗಳಿಗೆ ನಮಸ್ಕರಿಸುತ್ತಾ, ನಾನು ಸುಮಾರು 6 ವರ್ಷಗಳಿಂದ ಧ್ಯಾನಕ್ಕೆ ಬಂದಿದ್ದೇನೆ. ಈ ಹಿಂದೆ ನಮ್ಮ ಗಣಿತ ಶಿಕ್ಷಕರು ಧ್ಯಾನದ ಬಗ್ಗೆ ನನಗೆ ಹೇಳ್ತಾ ಇದ್ದರು. ಆದರೆ ಸ್ಟಾರ್ಟಿಂಗ್ ನಾನು ಅದನ್ನು ನಂಬಿರಲಿಲ್ಲ. ತದನಂತರ ನಾನು ಧ್ಯಾನಕ್ಕೆ ಕುತ್ಕೊಂಡಾಗ ಸ್ಟಾರ್ಟಿಂಗ್ ತುಂಬ ಕಷ್ಟ ಅನ್ನಿಸ್ತು. 5 ನಿಮಿಷ ಕುತ್ಕೋಬೇಕಂತಂದರೆ ಅದು ಎಷ್ಟು ಕಷ್ಟ ಅಂತಂದರೆ ಹಾಗೆ ಗೊತ್ತಾಗ್ತಾಯಿತ್ತು. ಆದರೆ ಆ ಧ್ಯಾನಕ್ಕೆ ಬಂದ ನಂತರ ನನ್ನಲ್ಲಿ ಹಲವಾರು ಬದಲಾವಣೆಗಳನ್ನು ಕಂಡಿದ್ದೀನಿ. ಕೇವಲ ಆರೋಗ್ಯ ದೃಷ್ಟಿಯಿಂದಲ್ಲ, ನಮ್ಮ ದೈನಂದಿನ ಚಟುವಟಿಕೆಗಳಲ್ಲಿ ನಾವು ಡೇಯಲ್ಲಿ ದಿನದಲ್ಲಿ ನಾವು ಲವಲವಿಕೆಯಿಂದ ಇರಬೇಕು, ಜೀವನದಲ್ಲಿ ನೆಮ್ಮದಿಯಾಗಿರಬೇಕು, ನಮ್ಮ ಜೀವನ ಸಂಸಾರ ಎಲ್ಲವೂ ಚೆನ್ನಾಗಿರ್ಬೇಕಂತಂದರೆ ಧ್ಯಾನ ಅತಿ ಮುಖ್ಯವಾಗಿ ಬೇಕಾಗಿದೆ. ಮುಂದೊಂದು ದಿನದಲ್ಲಿ ದೇಶದಲ್ಲಿ ದೇವಾಲಯಗಳ ಸಂಖ್ಯೆ ಕಡಿಮೆ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಅದೇ ರೀತಿ pyramid, ಏನು ನಾವು ಧ್ಯಾನ ಮಾಡುವಂತಹ ಸ್ಥಳ pyramid ಇದಾವಲ್ಲ, ಅವು ಪ್ರತಿಯೊಂದು ಊರಲ್ಲೂ ಸಹ pyramid ಸ್ಥಾಪನೆ ಆಗ್ತವೆ ಅಂತಕ್ಕಂಥ ಒಂದು ಕಲ್ಪನೆ ನನ್ನಲ್ಲಿ ನಾನು ಕಂಡಿದ್ದೀನಿ. ಏಕೆ ಅಂತಂದರೆ ನಾವು ಕಷ್ಟ ಬಂದಾಗ ದೇವಸ್ಥಾನಕ್ಕೆ ಹೋಗ್ತೀವಿ, ಆದರೆ ಆ ಕಷ್ಟ ಬರೋದಕ್ಕಿಂತ ಮುಂಚಿತವಾಗಿ ನಾವು ಧ್ಯಾನಕ್ಕೆ ಬಂದರೆ ಆ ಕಷ್ಟಗಳು ಖಂಡಿತ ಬರೋದಿಲ್ಲ. ನಾವು ಕೇವಲ ಆರೋಗ್ಯ ದೃಷ್ಟಿಯಿಂದಲ್ಲ, ನಾವು ನಮ್ಮ ಮನಸ್ಸಿನಲ್ಲಿ ನಾವು ಏನಾಗಬೇಕು ಅಂತಕ್ಕಂಥ ಒಂದು ಸಂಕಲ್ಪವನ್ನು ಇಟ್ಕೊಂಡು ನಾವು ಪಿರಮಿಡಲ್ಲಿ ಹೋಗಿ ಧ್ಯಾನ ಮಾಡಿದ್ದೀವಿ ಅಂತಂದರೆ ಖಂಡಿತ ಫಲಿತಾಂಶ ನಾನು ಕಂಡಿದ್ದೀನಿ. ಆ ದೃಷ್ಟಿಯಿಂದ ನಾನು ಎಲ್ಲ ಧ್ಯಾನ ಬಂಧುಗಳಿಗೆ ನಾನು ಹೇಳೋದೇನಪ್ಪ ಅಂತಂದರೆ, ತಾವೆಲ್ಲರೂ ಸಹ ವಯಸ್ಸು ಇನ್ನೂ ಹುಡುಗರಾಗಿರಲಿ, ಚಿಕ್ಕ ವಯಸ್ಸಿನಿಂದಲೇ ನೀವು ಧ್ಯಾನವನ್ನು ಮಾಡಿ, ನಿಮ್ಮ ಜೀವನ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ನಮ್ಮ ಶಾಲೆಯ ಮಕ್ಕಳು 8ನೇ ತರಗತಿಗೆ ಬಂದಂಥ ಸಂದರ್ಭದಲ್ಲಿ ಅವರ ಮನಸ್ಸು ಹೆಂಗಿರುತ್ತೆ ಅಂದರೆ ಒಂದು ಚಂಚಲ ಸ್ಥಿತಿಯಲ್ಲಿರುತ್ತೆ. ನಮ್ಮ ಶಾಲೆಯಲ್ಲಿ ಪ್ರತಿದಿನ ಧ್ಯಾನ ಮಾಡೋದ್ರಿಂದ ಆರಂಭದಲ್ಲಿ 8ನೇ ತರಗತಿಯವರು ಏನು ಚಂಚಲ ಸ್ಥಿತಿಯಲ್ಲಿರ್ತಾರೋ ತದನಂತರ ಅವರಲ್ಲಿ ಅನೇಕ ಬದಲಾವಣೆಗಳು, ಶಿಸ್ತನ್ನು ನಾನು ಕಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಧ್ಯಾನದ ಪಾತ್ರವು ಬಹುಮುಖ್ಯ ಅಂತ ಹೇಳೋದಕ್ಕೆ ನಾನು ಬಯಸ್ತೀನಿ. Thank you.
ಈ ಒಂದು ಅನುಭವ ಹೇಳಿ, ಮಿಥುನ್ದೊಂದು ಅನುಭವ.
ಅದೇ ರೀತಿ ನನ್ನ ಎರಡು ಅನುಭವಗಳನ್ನು ಹೇಳ್ಕೊಳ್ತೀನಿ. ಏನಪ್ಪ ಅಂತಂದರೆ, ನಮ್ಮ ಹಿಂದಿ ಮಾಸ್ಟ್ರು ಎಲೆಕ್ಷನ್ ನಿಂತ್ಕೊಂಡಿದ್ರು. ನಮ್ಮ ಎಲ್ಲ ಶಿಕ್ಷಕರು ನಾವು ಪ್ರಯತ್ನ ಪಟ್ವಿ. ನಾಳೆ ಎಲೆಕ್ಷನ್ ಇತ್ತು. ನಮ್ಮ ಎಲ್ಲ CBN ಸರು ನಾವು ಎಲ್ಲರನ್ನು ರಾತ್ರಿ 7 ಗಂಟೆಯಲ್ಲಿ ಆದಿವಲ ಗ್ರಾಮದಲ್ಲಿ 99 by 99 ದೊಡ್ಡ ಮೆಗಾ pyramid ಆಗಿದೆ, ಅಲ್ಲಿ ಧ್ಯಾನ ಮಾಡಿದ್ವಿ. ರಾತ್ರಿ 7:30ಗೆ ಧ್ಯಾನ ಮಾಡಿದ್ವಿ. ನಮ್ಮ ಅಭ್ಯರ್ಥಿ ಗೆಲ್ಲಬೇಕು ಅನ್ನುವಂತಹ ದೃಷ್ಟಿಯಿಂದ ಅರ್ಧ ಗಂಟೆ ಧ್ಯಾನ ಮಾಡಿ ನಾವೆಲ್ಲರೂ ಸಂಕಲ್ಪ ಮಾಡಿ ನೆಕ್ಸ್ಟ್ ಡೇ ಎಲೆಕ್ಷನನ್ನು ಫೈಟ್ ಮಾಡಿದ್ವಿ. ಅದರಲ್ಲಿ ನಮ್ಮ ಶಿಕ್ಷಕರು ಚಂದ್ರನಾಯಕ್ ಸರು ಪ್ರಥಮ ಸ್ಥಾನ ಪಡೆದು ಆ ಎಲೆಕ್ಷನಲ್ಲಿ ಗೆದ್ದರು. ಇದು ಒಂದು ಮೊದಲ ನನ್ನ ಅನುಭವ. ತದನಂತರ ನಾನು ಒಂದು ನನ್ನ ಆಸೆ ಏನಿತ್ತಪ್ಪ ಅಂತಂದರೆ, ನನ್ನ ದೊಡ್ಡ ಮಗ ಮಿಥುನ್ ಇದ್ದಾನೆ, ಅವನ್ನ ನಾನು ಮೈಸೂರಲ್ಲಿರ್ತಕ್ಕಂಥ ರಾಮಕೃಷ್ಣ ವಿದ್ಯಾಶಾಲೆಯಲ್ಲಿ ನಾನು ಓದಿಸ್ಬೇಕು ಅಂತಕ್ಕಂಥದ್ದನ್ನು ನಾನು ಮಂಡ್ಯದಲ್ಲಿ ಡ್ಯೂಟಿ ಮಾಡುವಂತಹ ಸಂದರ್ಭದಲ್ಲಿ ಕನಸು ಕಂಡಿದ್ದೆ. ಆ ದೃಷ್ಟಿಯಿಂದ ಅವನಿಗೆ ಎಂಟ್ರೆನ್ಸ್ ಎಕ್ಸಾಮ್ ಇತ್ತು. ನಾಳೆ ಬೆಳಿಗ್ಗೆ ನಾನು ಅವನ್ನ 6 ಗಂಟೆಗೆ ನಾನು ಬಿಡಬೇಕಾಯಿತು ಹಿರಿಯೂರಿಂದ. ನಾನು ಒಂದು ದಿನ ಹಿಂದೆ ಸಾಯಂಕಾಲ 5-6 ಗಂಟೆಯಲ್ಲಿ ನಾನು ನಮ್ಮ ಗಣಿತ ಶಿಕ್ಷಕರಾಗಿರ್ತಕ್ಕಂಥ ಗೌರಿ ಸರು ಮತ್ತು ಮಿಥುನ್ ಮೂವರು ಹೋಗಿ ಆ ಆದಿವಲ ಪಿರಮಿಡ್ಡಲ್ಲಿ ಕನಿಷ್ಠ ಅರ್ಧ ಗಂಟೆ ಮೂವರು ಧ್ಯಾನ ಮಾಡಿದ್ವಿ. ಒಂದು ಸಂಕಲ್ಪ ಮಾಡಿದ್ವಿ, ನಾಳೆ ನಾವು ಹೋಗ್ತಾ ಇದ್ದೀವಿ, ನಮ್ಮ ಒಂದು ಇದು ಸಕ್ಸಸ್ ಆಗಲಿ ಅಂತೇಳ್ಬಿಟ್ಟು ಒಂದು ಧ್ಯಾನವನ್ನು ಮಾಡಿದ್ವಿ. ನೆಕ್ಸ್ಟ್ ಅವನು ಹೋಗಿ ಎಲ್ಲ ಇದರಲ್ಲೂ ಉತ್ತೀರ್ಣನಾದ. ಅಲ್ಲೂ ಸಹ ಒಂದು ನನ್ನ ಸಂಕಲ್ಪ ಸಕ್ಸಸ್ ಆಯಿತು ಅಂತಕ್ಕಂಥದ್ದು ಎರಡನೇ ಅನುಭವ. ಮೂರನೇ ಅನುಭವ ಹೇಳ್ತೀನಿ, ಅದು ಫೈನಾನ್ಷಿಯಲ್ ಮ್ಯಾಟ್ರು. ನಾನು ಏನೋ ಒಂದು ಪರ್ಚೇಸ್ ಮಾಡಿದೆ, ಅದನ್ನ ಡಿಟೈಲಾಗೆ ಹೇಳೋದ್ಕಿಂತ ಶಾರ್ಟಾಗಿ ಹೇಳ್ತೀನಿ. ಒಂದು ಡೇಟ್ ಫಿಕ್ಸ್ ಮಾಡಿದ್ವಿ, ಏನೋ ಒಂದು ರಿಜಿಸ್ಟ್ರೇಷನ್ಗೆ. ನಾಳೆ ಇಲ್ಲ ನಾಡಿದ್ದು ರಿಜಿಸ್ಟ್ರೇಷನ್ ಇದೆ. ನನಗೆ ಸುಮಾರು 15 ಲ್ಯಾಕ್ಸ್ ನನ್ನ ಹತ್ರ ದುಡ್ಡಿಲ್ಲ. ನಾಳೆ ಇಲ್ಲ ನಾಡಿದ್ದು ನನಗೆ 15 ಲಕ್ಷ ಬೇಕಾಯಿತು. ನನ್ನ ಹತ್ರ ದುಡ್ಡಿಲ್ಲ, ಡೇಟ್ ತಗೊಂಡಿದ್ದೀನಿ. ಟೆನ್ಷನ್ ಸ್ಟಾರ್ಟ್ ಆಯ್ತು ನನಗೆ. ನಾನು ಹೋಗಿ ಧ್ಯಾನ ಕೂತ್ಕೊಂಡೆ, ಎಲ್ಲಿ ಪಿರಮಿಡಲ್ಲಿ ಧ್ಯಾನ ಕೂತ್ಕೊಂಡೆ. ನಮ್ಮ ಜೋಶಿ ಇದ್ದ, ಅವನು ಜೊತೆಗಿದ್ದ, ಅವನು ಆಟ ಆಡ್ತಾ ಇದ್ದ. ಧ್ಯಾನ ಕೂತ್ಕೊಂಡು ಒಂದು ನಿಮಿಷ ಆಯಿತು. ಒಂದು ನಿಮಿಷಕ್ಕೆ ಫೋನ್ ಬಂತು. ಎಲ್ಲಿಂದ? ಹೈದರಾಬಾದಿಂದ ಫೋನ್ ಬಂತು ನನಗೆ. Manager, sir good news sir, ನಿಮ್ಮದು ಇದರಲ್ಲಿ ಡಿಪ್ ಇದಾಗಿದೆ ಸರ್, ನಿಮ್ಮ ಅಕೌಂಟ್ಗೆ ನಾಳೆ 2 ಗಂಟೆಗೆ ನಿಮ್ಮ ಅಕೌಂಟಿಗೆ ದುಡ್ಡು ಬರುತ್ತೆ ಅಂತಂದರು. ನೀವು ನಂಬ್ತೀರ ಬಿಡ್ತೀರೋ, ಅವ್ರು 2 ಗಂಟೆ ಹೇಳಿದರು, 3:15ಗೆ ನನ್ನ ಅಕೌಂಟಿಗೆ ದುಡ್ಡು ಬಂತು. ನಾನು ಧ್ಯಾನ ಮಾಡುವಂಥ ಸಂದರ್ಭದಲ್ಲಿ ಆಗಿರ್ತಕ್ಕಂತಹ ಒಂದು ಅನುಭವವನ್ನು ನಾನು ಹೇಳೋದಕ್ಕೆ ಇಚ್ಛೆಪಡ್ತೀನಿ. ಯಾಕೆ ಈ ಅನುಭವವನ್ನು ನಾನು ಶೇರ್ ಮಾಡ್ಕೊಂಡೆ ಅಂತಂದರೆ, ಧ್ಯಾನ ಮಾಡೋದ್ರಿಂದ ಕೇವಲ ಆರೋಗ್ಯ ದೃಷ್ಟಿ ಅಂತಲ್ಲ, ನಮ್ಮ ಮನಸ್ಥಿತಿಯಾಗಿರ್ಬೋದು, ನಮ್ಮ ಲೈಫ್ ಸ್ಟೈಲ್ ಆಗಿರ್ಬೋದು, ಅದರೆಲ್ಲದರಲ್ಲೂ ಸಹ ಧ್ಯಾನ ಬಹುಮುಖ್ಯವಾಗಿರ್ತಕ್ಕಂಥ ಪಾತ್ರ ವಹಿಸುತ್ತೆ. ಆದರೆ ಆರಂಭದಲ್ಲಿ ಇದು ಒಂದು ರೀತಿ ಇದ್ರಾಗ ಏನಿದೆಯಪ್ಪ ಈ ಧ್ಯಾನ, ಇದರಿಂದ ಏನೂ ಇಲ್ಲ ಅಂತಕ್ಕಂಥದ್ದು ನಮ್ಮ ಮನಸ್ಸಿಗೆ ಬರುತ್ತೆ. ಆದರೆ ಅದನ್ನು ತೊಡಗಿಕೊಂಡಾಗ ಅದು ನಮ್ಮನ್ನು ಬಿಡೋದಿಲ್ಲ. ಇಷ್ಟನ್ನು ನಾನು ಶೇರನ್ನು ಮಾಡ್ಕೊಂಡಿದ್ದೀನಿ. ತಾವು ಎಲ್ಲರೂ ಸಹ ಏನು ನನ್ನ ಮಕ್ಕಳಿದ್ದೀರಲ್ಲ, ತಾವೆಲ್ಲರೂ ನಿಮ್ಮ ಮುಂದಿನ ಜೀವನದಲ್ಲಿ ಖಂಡಿತ ಧ್ಯಾನವನ್ನು ಬಿಡಬೇಡಿ ಅಂತ ಹೇಳ್ಬಿಟ್ಟು ನನ್ನ ಒಂದು ಆರೈಕೆ. Thank you.
So ಅದ್ಭುತವಾಗಿ ತಮ್ಮ ಧ್ಯಾನಾನುಭವವನ್ನು ಹಂಚ್ಕೊಂಡಿರ್ತಕ್ಕಂಥ ನಮ್ಮ ಶಾಲೆಯ ಆಂಗ್ಲ ಭಾಷೆ ಶಿಕ್ಷಕರಾದ ಬಸವರಾಜ್ ಸರ್ ಅವರಿಗೆ ಒಂದು ಜೋರಾಗಿ ಚಪ್ಪಾಳೆ ಮುಖಾಂತರ ಧನ್ಯವಾದಗಳನ್ನು ಅರ್ಪಿಸೋಣ. ಹಾಗೆ ಈಗ
ನನ್ನ ಹೆಸರು ನವ್ಯ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ, ಗೌಡನಹಳ್ಳಿ, Rangapura, HiriyurTaluk, ಚಿತ್ರದುರ್ಗ ಜಿಲ್ಲೆ. ಧ್ಯಾನ ಪ್ರತಿದಿನ ಮಾಡುತ್ತೇನೆ. ಬೆಳಗ್ಗೆ ಸ್ಕೂಲಲ್ಲಿ 10 ಪ್ರಾರ್ಥನೆ ಆದ ನಂತರ 10 ನಿಮಿಷ ಧ್ಯಾನ ಮಾಡಿಸುತ್ತಾರೆ. ಅದರಿಂದ ನನಗೆ ಓದುವುದು ಎಲ್ಲ ನೆನಪಿರುತ್ತದೆ. 8ನೇ ತರಗತಿಯಲ್ಲಿ ಬಂದಾಗ ನನಗೆ ಅಷ್ಟೊಂದು ಜ್ಞಾನದ ಬಗ್ಗೆ ಗೊತ್ತಿರಲಿಲ್ಲ. 9ನೇ ತರಗತಿಯಲ್ಲಿ ತುಂಬ ಹೆಚ್ಚಿನ ವಿಷಯಗಳನ್ನು ತಿಳಿದುಕೊಂಡಿದ್ದೇನೆ.
ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ, ಗೌಡನಹಳ್ಳಿ, Rangapura. ನನಗೆ ದಿನನಿತ್ಯ ಧ್ಯಾನ, ನಾನು ಮನೆಯಲ್ಲಿ 5 ಗಂಟೆಗೆ ಎದ್ದು ಧ್ಯಾನ ಮಾಡ್ತೇನೆ ಮತ್ತು ಶಾಲೆಯಲ್ಲಿ ಕೂಡ ಪ್ರಾರ್ಥನೆ ಆದಮೇಲೆ ಧ್ಯಾನ ಮಾಡಿಸ್ತಾರೆ ಮತ್ತು ಸಂಜೆ ಹೋದ ಮೇಲೆ ಧ್ಯಾನ ಮಾಡಿ ಓದಲು ತಯಾರಾಗುತ್ತೇನೆ. ನನಗೆ ಧ್ಯಾನ ಮಾಡೋದ್ರಿಂದ ಕಷ್ಟವಾಗಿರೋ ಸಬ್ಜೆಕ್ಟ್ ಅಂದರೆ ಮ್ಯಾಥ್ಸ್, ಸೈನ್ಸ್ ಇವೆಲ್ಲ ಅರ್ಥ ಮಾಡ್ಕೊಳೋದಕ್ಕೆ ಈಸಿ ಆಗುತ್ತೆ ಮತ್ತು ನೆನಪಿನ ಶಕ್ತಿ ಹೆಚ್ಚಾಗುತ್ತೆ.
ನನ್ನ ಹೆಸರು ಧನುಷ್. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ದಿನನಿತ್ಯ ಧ್ಯಾನ ಮಾಡುತ್ತೇನೆ.
ಅದಕ್ಕೆ ಮನಸ್ಸಿನ ಏಕಾಗ್ರತೆ ಹೆಚ್ಚಿಸುತ್ತದೆ. ನನಗೆ ಮ್ಯಾಥ್ಸು, ಸೈನ್ಸ್ ಇವೆಲ್ಲ ಇವು ಸಬ್ಜೆಕ್ಟ್ ಕಷ್ಟ. ಇದು ಅರ್ಥ ನೆನಪಿಸ್ಕೊಳ್ಳಲು ಏಕಾಗ್ರತೆ ಹೆಚ್ಚಿಸುತ್ತದೆ.
10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾವು ಶಾಲೆಯಲ್ಲಿ ಪ್ರಾರ್ಥನೆಯಾದ ನಂತರ ಧ್ಯಾನವನ್ನು ಮಾಡುತ್ತೇವೆ. ನಾವು ಧ್ಯಾನ ಮಾಡುವುದರಿಂದ ಲವಲವಿಕೆಯಿಂದ ಇರುತ್ತೇವೆ, ಹೆಚ್ಚಿನ ಜ್ಞಾಪಕ ಶಕ್ತಿ ಹೊಂದುತ್ತೇವೆ, ಕಷ್ಟಕರ ವಿಷಯಗಳನ್ನು ಸುಲಭವಾಗಿ ಅರ್ಥ ಮಾಡಿಕೊಳ್ಳಬಹುದು.
ಈಗ ಸುಮಾರು ಒಂದು 4 ವರ್ಷದಿಂದನೂ ಕೂಡ ನಾನು ಧ್ಯಾನ ಮಾಡ್ತಾಯಿದ್ದೇನೆ. ಸೊ ನಮ್ಮ ಒಂದು ಫ್ರೂಟ್ ಸ್ಟಾಲ್ ಇದೆ, ಮೇಲ್ಗಡೆಯಲ್ಲಿ ಒಂದು ಚಿಕ್ಕದಾಗಿ ಒಂದು pyramid ಕೂಡ ಇದೆ. ಅದರಲ್ಲಿ <clears throat> ಧ್ಯಾನ ಪ್ರತಿ ದಿವಸನೂ ಕೂಡ ಧ್ಯಾನ ಮಾಡ್ತಾಯಿದ್ದೀವಿ. ಸೊ ಗಣೇಶ್ pyramid ಅಂತೇಳಿ ಅದರ ಹೆಸರು. ಸೊ Patrijiಯವರೇ ಬಂದು ಅದನ್ನು ಉದ್ಘಾಟನೆ ಕೂಡ ಮಾಡಿದರು. ಇದಕ್ಕೆ ನಮಗೆ ಎಲ್ಲ ರೀತಿಯ ಒಂದು ಮಾರ್ಗದರ್ಶನ ಮಾಡಿದ್ದು ನಮ್ಮ ಗಣಿತ ಶಿಕ್ಷಕರಾದಂತಹ ಗೌರಿ ಸರ್ ಅವರು. ಸೊ pyramid ನ ಒಂದು ಮಹತ್ವದ ಬಗ್ಗೆ ತಿಳಿಸ್ಕೊಟ್ಟು pyramid ನಿರ್ಮಾಣ ಮಾಡಲಿಕ್ಕೂ ಕೂಡ ಅವರು ಸಹಕರಿಸಿದ್ದಾರೆ. ಎಲ್ಲ ರೀತಿಯ ಒಂದು ಸಹಾಯವನ್ನು ಕೂಡ ಮಾಡಿದ್ದಾರೆ. ಸೊ ಧ್ಯಾನ ಪ್ರತಿ ದಿವಸ ಅಲ್ಲಿ ನಡೀತಾ ಇದೆ. ಪ್ರತಿ ದಿವಸನೂ ಕೂಡ ತರಗತಿಯಲ್ಲಿ ನಮ್ಮ ಗಣಿತ ಶಿಕ್ಷಕರು ಮಾರ್ನಿಂಗ್ ಬೆಳಗಿನ ಸಮಯದಲ್ಲಿ ಧ್ಯಾನವನ್ನು ಮಾಡಿಸ್ತಾರೆ. ಸೊ ಮಕ್ಕಳಲ್ಲಿ ಅದರಿಂದ ಏಕಾಗ್ರತೆ ಬಂದಿದೆ. ಸೊ ಓದಿನಲ್ಲಿ ಹೆಚ್ಚು ಆಸಕ್ತಿಯನ್ನು ತೋರಿಸ್ತಿದ್ದಾರೆ, ಖುಷಿ ಖುಷಿಯಾಗಿರ್ತಾರೆ. ಸೊ ಜ್ಞಾಪಕ ಶಕ್ತಿ ಅವರಲ್ಲಿ ಹೆಚ್ಚಾಗ್ತಿದೆ ಅನ್ನೋ ಅಂಶ ಕಾಣಿಸ್ತಾ ಇದೆ.
ಸರ್ ನಮಸ್ಕಾರ, ನನ್ನ ಹೆಸರು ರಂಗನಾಥ ಆರ್, ದೈಹಿಕ ಶಿಕ್ಷಣ ಶಿಕ್ಷಕರು. ಸರ್ಕಾರಿ ಪ್ರೌಢಶಾಲೆ ಗೌಡನಹಳ್ಳಿ Rangapura ಶಾಲೆಯಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕನಾಗಿ ಕರ್ತವ್ಯ ನಿರ್ವಹಿಸ್ತಿದ್ದೇನೆ. ನಾವೇನಪ್ಪ ಅಂದರೆ ನಮ್ಮ ಶಾಲೆಯಲ್ಲಿ ಪ್ರತಿ ಶನಿವಾರ ಅಂದರೆ ಪ್ರತಿದಿನವೂ 10-10 ನಿಮಿಷ ನಾವು ಧ್ಯಾನ, ಯೋಗ, ಪ್ರಾಣಾಯಾಮ ಮಾಡಿಸ್ತೀವಿ. ಅದರಲ್ಲಿ ಧ್ಯಾನ 10 ನಿಮಿಷ ಮಾಡಿಸ್ತೇವೆ. ಬಟ್ ಶನಿವಾರ ಮಾತ್ರ ಯೋಗಾಸನ, ಪ್ರಾಣಾಯಾಮ, ಧ್ಯಾನ ಇವೆಲ್ಲಗಳನ್ನು ನಾವು ಮಕ್ಕಳಿಗೆ ಮಾಡಿಸ್ತೇವೆ. ಈ ಯೋಗ, ಧ್ಯಾನ, ಪ್ರಾಣಾಯಾಮ ಮಾಡೋದ್ರಿಂದ ನಮಗೆ ಮೊದಲು ನಾವು ಏಕಾಗ್ರತೆ, ಶರೀರ ಮತ್ತು ಮನಸ್ಸನ್ನು ಏಕಾಗ್ರತೆಗೊಳಿಸುವುದು ಧ್ಯಾನ, ಹೌದಲ್ಲ? ಹಾಗಾಗಿ ನಮಗೆ ಶರೀರ ಮತ್ತು ಮನಸ್ಸು ಏಕಾಗ್ರತೆ ಇದ್ದಾಗ ನಮಗೆ ಜ್ಞಾಪಕ ಶಕ್ತಿ ಹೆಚ್ಚುತ್ತದೆ. ಅದಲ್ಲದೆ ಮೆದುಳಿನ ಕಾರ್ಯಕ್ಷಮತೆ ಹೆಚ್ಚುತ್ತದೆ. ಹಾಗೆ ಕ್ಲಿಷ್ಟಕರವಾಗಿರ್ತಕ್ಕಂಥ ವಿಷಯಗಳನ್ನು ಮಕ್ಕಳು ಬೇಗ ಅರ್ಥೈಸಿಕೊಳ್ಳಲಿಕ್ಕೋಸ್ಕರ ನಾವು ಯಾವಾಗಲೂ ಧ್ಯಾನ, ಪ್ರಾಣಾಯಾಮ, ಯೋಗಾಸನ ಈ ಥರ ಚಟುವಟಿಕೆಗಳನ್ನು ಮಾಡಿಸ್ತಾ ಇರ್ತೇವೆ. ಬಟ್ ಏನಪ್ಪ ಅಂದರೆ ನೀವು ಹೇಳ್ತಾ ಇರ್ತೀರ ಮಕ್ಕಳು ಎಲ್ಲ ಒಂದು ಕಡೆ ಸಿಲೆಬಸ್ಸು ಬರೀ 1ನೇ ತರಗತಿಯಿಂದ 10ನೇ ತರಗತಿವರೆಗೆ ಮಾತ್ರ ನಮ್ಮದು ಸಿಲೆಬಸ್ ಇದೆ. ಉದಾಹರಣೆಗೆ ದೈಹಿಕ ಶಿಕ್ಷಣ. ಈ ದೈಹಿಕ ಶಿಕ್ಷಣ ಅಂದರೆ ನಿಮಗೆ ಗೊತ್ತಿದೆ, ಇದು ಸಾಮಾನ್ಯ ಶಿಕ್ಷಣದ ಒಂದು ಅವಿಭಾಜ್ಯ ಅಂಗ. ಸಾಮಾನ್ಯ ಶಿಕ್ಷಣದ ಒಂದು ಅವಿಭಾಜ್ಯ ಅಂಗವಾಗಿ ದೈಹಿಕ ಶಿಕ್ಷಣ ಇರುತ್ತೆ. ಆದರೆ ನೀವು ಅಂತೀರಾ ಎಲ್ಲ ಒಂದು ಕಡೆ, ಏ ಬಿಡೋ, ಏನು 8ನೇ ಕ್ಲಾಸಿಂದ 10ನೇ ಕ್ಲಾಸು ಅಥವಾ 1ನೇ ತರಗತಿಯಿಂದ 10ನೇ ತರಗತಿವರೆಗೆ ನಾನು ಯೋಗ ಧ್ಯಾನ ಮಾಡಿ ಬಿಟ್ಟರೆ ಮುಗಿದೋಯ್ತು ಅಂದರೆ ಅಲ್ಲ. ಇದು ಹುಟ್ಟಿನಿಂದ ಸಾಯುವವರೆಗೂ ಈ ದೈಹಿಕ ಶಿಕ್ಷಣ ಅನ್ನೋದೇ ಅಲ್ಲ ನಾನು ಹೇಳ್ತಿರೋದು. ಈ ಒಂದು ಧ್ಯಾನ, ಯೋಗ, ಪ್ರಾಣಾಯಾಮ ಇವುಗಳನ್ನು ಯಾರು ಏನು ಹುಟ್ಟಿನಿಂದ ಸಾಯುವವರೆಗೂ ಪ್ರತಿನಿತ್ಯ ನೀವು ಮಾಡ್ತಾ ಹೋದರೆ ನೀವು ನಿಮ್ಮ ಒಂದು ಆರೋಗ್ಯ ಸುಸ್ಥಿರವಾಗಿರ್ತದೆ, ಉತ್ತಮವಾಗಿ ಇರ್ತದೆ. ಹಾಗಾಗಿ ಪ್ರತಿಯೊಬ್ಬರು ಸಮೇತ ತಮ್ಮ ಜೀವನದಲ್ಲಿ ಯೋಗ, ಧ್ಯಾನ, ಪ್ರಾಣಾಯಾಮವನ್ನು ಪ್ರತಿನಿತ್ಯ ಮಾಡಬೇಕು. ಮಾಡಿದಾಗ ನಮ್ಮ ಆರೋಗ್ಯವನ್ನು ನಾವು ಕಾಪಾಡಿಕೊಳ್ಳಬಹುದಾಗಿದೆ.
ವಿಡಿಯೋ ಚಿತ್ರೀಕರಣ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿರ್ತಕ್ಕಂಥವರಿಗೆ ಒಂದು ಜೋರಾಗಿ ಚಪ್ಪಾಳೆ ಮುಖಾಂತರ ಧನ್ಯವಾದಗಳು. ಇದನ್ನು ಚಿತ್ರೀಕರಣ ಮಾಡಲಿಕ್ಕೆ ಬಂದಿರತಕ್ಕಂಥ ತಂಡ ಅವರು ನಟರಾಜ್ ಅಂತೇಳಿ. ಸೊ ಇನ್ನು ಇಬ್ಬರನ್ನ ನಟರಾಜ್ ಸರ್ ಅವರೇ ಪರಿಚಯಿಸ್ತಾರೆ.
ಅವ್ರು ಟಿಲ್ಲು, ಇವರು Gopal.
ಇವರು
So you are very lucky people ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾನು ಫಿಫ್ತ್ ಕ್ಲಾಸಲ್ಲಿದ್ದಾಗ ಯಾರೊಬ್ಬ ಔಟ್ಸೈಡಿಂದ ನನ್ನಂಥ ಒಂದು ಪರ್ಸನ್ ಬಂದು ಧ್ಯಾನ ಹೇಳ್ಕೊಟ್ಟಿದ್ರು ಫಿಫ್ತ್ ಕ್ಲಾಸಲ್ಲಿದ್ದಾಗ. So that time I am just 10 years kid, just 10 years ನನಗೆ. That time I have with lot of pain, ತುಂಬ ನೋವಿನಲ್ಲಿದ್ದೆ. ಯಾಕಂದರೆ ಜಸ್ಟ್ 1 ಇಯರ್ ಆಗಿತ್ತು ನಮ್ಮ ತಂದೆಯವರು ಬಾಡಿ ದೇಹ ಬಿಟ್ಟು ಏನಂತಾರೆ ಡೆತ್ ಆಗಿ. ಓಕೆ, ಭಾಷೆ ಅರ್ಥ ಆಗ್ತಿದೆಯಾ? I'm new to Kannada, Kannada ಕಲಿತಾ ಇದ್ದೀನಿ. ಸೊ ನಮ್ಮ ತಂದೆಯವರು ತೀರ್ಕೊಂಡು 1 ವರ್ಷ ಆಗಿತ್ತು. ಆವಾಗ ಮನುಷ್ಯನಲ್ಲಿ ತುಂಬ ಥಾಟ್ಸ್ ಇರುತ್ತೆ, ಭಯ ಇರುತ್ತೆ, ನೋವು ಇರುತ್ತೆ, ಸೋ ಮೆನಿ ಥಿಂಗ್ಸ್ ಇರುತ್ತಲ್ವಾ, right? So just one day ಬಂದು ಶಾಲೆಯಲ್ಲಿ meditation ಹೇಳ್ಕೊಟ್ಟು ಹೋಗಿದ್ರು. meditation ಕೂತುವಾಗ ನಿಮ್ಮೆಲ್ಲರಿಗೂ ಅನುಭವ ಇರುತ್ತೆ, ಶರೀರ ಎಲ್ಲ ಭಾರ ಆಗುತ್ತೆ, ಮನಸ್ಸಿನಲ್ಲಿ ಒಂದು ಹಾಯ ಅಂತ ಫೀಲಿಂಗ್, ಒಂದು ರಿಲ್ಯಾಕ್ಸೇಷನ್ ಫೀಲಿಂಗ್ ಬರುತ್ತೆ. Why you people are so lucky ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಸರ್ ಎಷ್ಟು ಚೆನ್ನಾಗಿ ಈಗ ಪ್ರೇಯರ್ ಥರ ಮಾಡಿಸ್ರಲ್ವಾ, ಆ್ಯಂಡ್ ಸರ್ ಎಷ್ಟು ಚೆನ್ನಾಗಿ meditation ಹೇಳ್ಕೊಟ್ರಲ್ವಾ. Not one teacher, you have all of your gurus are not only your teachers, ಅವರು ವ್ಯಾಲ್ಯೂಸ್ ಜೊತೆಗೆ ನಮ್ಮ ಜೀವನದ ಬಗ್ಗೆ, ನಮ್ಮ ಸಂಸ್ಕೃತಿಯ ಬಗ್ಗೆ, ನಮ್ಮ ಸನಾತನ ಧರ್ಮದ ಬಗ್ಗೆ, ಧ್ಯಾನದ ಬಗ್ಗೆ, ಜೀವನದ ಕುರಿತು ಹಲವಾರು ವಿಷಯಗಳು ನಿಮ್ಗೆ ಹೇಳ್ತಾ ಬರ್ತಿದ್ದಾರಲ್ವಾ. ಆಗಿರುವಂಥ ಟೈಮಲ್ಲಿ ನನಗೆ ಒಂದಿನ ಮಾತ್ರನೇ ಧ್ಯಾನ ಹೇಳ್ಕೊಟ್ಟಿದ್ರು. ಸೊ ಆ ಒಂದಿನ ನನಗೆ ಬಂದಿರುವಂಥ ಅನುಭವವನ್ನು ಮತ್ತೆ ಯಾವಾಗಲೂ ಮರೀಲಿಲ್ಲ. This is something very special. ಇದನ್ನು ಮಾಡಲೇಬೇಕು, because something is there. Because almost 1 ಇಯರಿಂದ I have lot of pain in my body, ತುಂಬ ನೋವಿದೆ, ಅನೀಸಿನೆಸ್ ಇದೆ ದೇಹದಲ್ಲಿ, ದುಃಖ ಇದೆ. ಬಟ್ ಜಸ್ಟ್ ಒಂದು 30 minutes meditation ಕೂಡ್ಸಿದ್ರು ಎಲ್ಲರ ಜೊತೆಗೆ ಒಂದು ಇದೇ ರೀತಿಯಾಗಿ. ಸೊ ಆವಾಗ ಆ ನೋವು ಎಲ್ಲ ದೂರ ಹೋಯಿತು. ಸೊ ಅದನ್ನು ನಾನು ಅಬ್ಸರ್ವ್ ಮಾಡಿದೆ. Just observe yourself, you have something experience. One girl morning 5 o'clock ಎದ್ದು ಧ್ಯಾನ ಮಾಡ್ತಿದ್ದಾರೆ ಅಂದರೆ ಸಮಥಿಂಗ್ she experience, right? ಏನೋ ಇದರಲ್ಲಿ ಏನೋ ಒಂದು ಇದೆ, ಸಮಥಿಂಗ್ ಚೇಂಜಿಂಗ್ ಇನ್ಸೈಡ್, ನನ್ನ ಒಳಗಡೆ ಏನೋ ಬದಲಾವಣೆ ಆಗ್ತಿದೆ ಅಂತ ಒಂದು ನಿಮಗೂ ಅನುಭವ ಬರುತ್ತಲ್ವಾ. ಟುಡೇ you are meditating, ಈ ಧ್ಯಾನ ಮಾಡಿ ಶಾಲೆಯಲ್ಲಿ ಶುರು ಮಾಡ್ತೀರಲ್ವ ಮಾರ್ನಿಂಗ್ ಟೈಮಲ್ಲಿ. ಸೊ ಶುರು ಮಾಡಿದ ತಕ್ಷಣ ನಿಮ್ಗೆ ಏನಾಗುತ್ತೆ, ಆವತ್ತು ನಿಮ್ಮ ಚೇಂಜ್ ಅಬ್ಸರ್ವ್ ಮಾಡಿ, ಇವತ್ತು ನಾನು ಹೇಗಿದ್ದೀನಿ, ಗಲಾಟೆ ಜಾಸ್ತಿ ಮಾಡ್ತಾಯಿದ್ದೀನ, ಶ್ರದ್ಧೆಯಿಂದ ಓದ್ತಾ ಇದ್ದೀನ, ಇಲ್ಲಾಂದರೆ ನಾನು ಓದಿದ್ದು ನೆನಪಿದೆಯಾ? ಜಸ್ಟ್ ಅಬ್ಸರ್ವ್ ಮಾಡಿ. When you cross checking, ನೀನು ಅದನ್ನು ವ್ಯಾಲಿಡೇಟ್ ಮಾಡಿಕೊಂಡ್ರೆ ನಿಮ್ಗೆ ಅರ್ಥ ಆಗುತ್ತೆ. ಸೊ that ಧ್ಯಾನ ಮಾಡೋದ್ರಿಂದ ನಾನು ಒಳಗಡೆ ಪ್ರೋಗ್ರೆಸ್ ಆಗ್ತಾ ಬರ್ತಾ ಇದೆ ಅಂತ, ರೈಟ್? ಸೊ ಆಮೇಲೆ whatever the opportunity coming to you, utilise well. ನಮೋಶಿ ಪಡುವಂಥದ್ದು ಏನೂ ಇರಲ್ಲ. Why you feeling shy to face the camera? Maybe ನೀವು ಮಾತಾಡಿರುವಂಥ ವಿಷಯ ಇನ್ನೊಬ್ಬರು ಬೇರೆಯೊಬ್ಬರು ಅದನ್ನು ಕೇಳಿ ಇಷ್ಟು ಚೆನ್ನಾಗಂತ ನಿಮ್ಮನ್ನು ಅಪ್ರಿಷಿಯೇಟ್ ಮಾಡ್ಬೋದು. ಎಲ್ಲಾದರೂ ಕಾಂಪಿಟೇಷನ್ ನಡೀತಾ ಇದ್ದರೆ ಇಂಥ ಒಂದು ಜೀವನದ ಬಗ್ಗೆ, ಜ್ಞಾನದ ಬಗ್ಗೆ ಒಂದು ಇನ್ವಿಟೇಷನ್ ನಿಮಗೆ ಬರ್ಬೋದು. ಯುಟಿಲೈಸ್ ಎವ್ರಿ ಆಪರ್ಚುನಿಟಿ. ನಿಮ್ಮ ಹತ್ರ ಬರುವಂಥ ಪ್ರತಿಯೊಂದು ಆಪರ್ಚುನಿಟಿ ನಿಮ್ಮ ಒಂದು ಗ್ರೋತ್ಗೆ ಯುಟಿಲೈಸ್ ಮಾಡ್ಕೊಳ್ಳಿ. Because you are not only have physical like a mathematical teachers ಆಗಲಿ, ಇಂಗ್ಲೀಷ್ ಟೀಚರ್ಸ್ ಆಗಲಿ, ಇವರು ಮಾತ್ರ ಇಲ್ಲ ನಿಮ್ಮ ಜೊತೆಗೆ. They are ಬ್ರಹ್ಮಜ್ಞಾನೀಸ್, they are master in their life, they are working for the greatness of the society. Always be humble and learn, learn everything. Ask every doubt. They are like friends to you. Okay? So, and remember one thing, never ever forget meditation. Pratidina 5 minutes, 10 minutes. It is not about ಏನೋ ಕಾಯಿಲೆಗಳು ಬಂದೇ ಹೋಗಿದೆ ಅಂತ ಅಲ್ಲ. It is not about ಒಂದು ದುಡ್ಡು ಬೇಕು ಅದನ್ನು ಮ್ಯಾನಿಫೆಸ್ಟ್ ಅಥವಾ ಅದನ್ನು ಸೃಷ್ಟಿ ಮಾಡ್ಕೊಂಡಿದ್ದ ಅಂತ ಅಲ್ಲ. ಇದು ಅದ್ರ ಮೇಲೆ ಇರುವಂಥದ್ದು. ಸೊ ನಾವು ಯಾರು, ನಾವು ಯಾತಕ್ಕೆ ಹುಟ್ಟಿದೀವಿ ಅಂತ ವಿಷಯವನ್ನು ತಿಳ್ಕೊಂಡದಕ್ಕೆ ನಾವು ಈ ಧ್ಯಾನ ಮಾಡಬೇಕು. ಒಂದ್ಸಲ ಅದು ಅರ್ಥ ಆಗಿದ್ರೆ ಇನ್ನು ಯಾರೂ ನಿಮಗೆ ಬೇಕಾಗಿರಲ್ಲ. You will guide your life in a right way and you will be the light for many people, right? So make a promise for yourself. Every day ನಾನು ಊಟ ತಿಂತಾ ಇದ್ದೀನಿ ಅಂದರೆ ನಾನು ಪ್ರತಿದಿನ ಅಟ್ಲೀಸ್ಟ್ ನನಗೋಸ್ಕರ ಏನೋ ಒಂದು ಮಾಡ್ಕೋಬೇಕು. ಅಟ್ಲೀಸ್ಟ್ ಫ್ಯೂ ಮಿನಿಟ್ಸ್ ನನ್ನ ಬಗ್ಗೆ ನಾನು ನನ್ನ ಕುರಿತು ನಾನು ಯೋಚನೆ ಮಾಡಬೇಕು ಅಂತ. ಓಕೆನಾ? I met one person, 96 years old, is very like a shaky hands, shivering ಆಗಿ ನಡೀತಾ ಹೋಗ್ತಿರ್ತಾರೆ. He is like a holding the pamphlet the ಧ್ಯಾನದ ಬಗ್ಗೆ ಒಂದು ಬೀದಿಯಲ್ಲಿ ಹೋಗುತ್ತಾ ಈ ಥರ ಶಿವರಿಂಗ್ ಆಗಿ ಈ ಥರ ನಡ್ಕೊತ ಹೋಗಿ ಪಾಂಪ್ಲೆಟ್ ಕೊಟ್ಕೊತ ಹೋಗ್ತಿದ್ದಾನೆ. ಅಂಕಲ್ ಯಾಕೆ ಅಂಕಲ್ ನಿನ್ಗೆ ಇಷ್ಟು ತೊಂದರೆ ಇದೆ, ನಿನಗೆ ನಡೆಯೋಕ್ಕೂ ಬರ್ತಾ ಇಲ್ಲ, ಈ ಬೇರೆಯವರು ಚೆನ್ನಾಗಿರ್ಬೇಕು, ನಿನಗೆ ಚೆನ್ನಾಗಿಲ್ಲ, how you walking every day kilometers kilometers and ಯಾಕೆ ಪಾಂಪ್ಲೆಟ್ ಕೊಡ್ತಿದ್ರಿ ಅಂತ ಹೇಳಿದರು. ಅವ್ರು ಹೇಳಿದ್ರು ಗೊತ್ತಾ ಏನು ವಿಷಯ ಅಂದರೆ, ಈ ಕೈಯಿಂದ ನಾಲ್ಕು ತುತ್ತು ಹೊಟ್ಟೆಗೆ ಹೋಗ್ತಿದ್ದೆ ಅಂದರೆ ನಾನು ನಾಲ್ಕು ಜನಕ್ಕೆ ನನಗೂ ಉಪಯೋಗಕರವಾಗಿ ಜೀವನ ಮಾಡಬೇಕು. So if I am eating few like rice grains, ಬೀಜ ಅದು ತಿಂತಾ ಇದಲ್ವಾ, ಅನ್ನ ತಿಂತಾ ಇದೀವಿ ಹೊಟ್ಟೆಗೆ ಅಂದರೆ ನಾಲ್ಕು ಜನಕ್ಕೆ ಉಪಯೋಗ, ಯೂಸ್ಫುಲ್ ಆಗಿ ಇರಬೇಕು ಅಂತ ಅವ್ರು ಹೇಳಿದರು.
ಉಪಯೋಗ
That day I realised, ಇಷ್ಟು ಟೈಮಲ್ಲಿ ಅವರು ಎಷ್ಟು ಮಾಡಿದರೆ, ಬಟ್ ಸ್ಟಿಲ್ ಯಾಕೆ ಮಾಡಬೇಕು, ಇನ್ನೂ ತಿಂತಿದ್ದೀನಲ್ವಾ, I still breathing ಅಲ್ವಾ, from that last breath I should be useful for others ಅಂತ ಹೇಳಿದರು. So remember these words. ನಮ್ಮ ಜೀವನ ನಮ್ಮದು ಮಾತ್ರನೇ ಅಲ್ಲ, ನಮ್ಮ ಲೈಫ್ ಎಲ್ಲರದ್ದು. We are living everybody's life. Okay, ಕಲಿಯೋಣವಾ? You will meet many peoples in your life, so you have teachers with you. Learn every day and grow in your life. Okay, thank you so much, dear friends.
ಇವರು ಈಗ 6 ತಿಂಗಳ ಹಿಂದೆ ಒಂದು ಶೂಟ್ ಮಾಡ್ಲಿಕ್ಕೆ ಹೋಗಿದ್ದಾರೆ ಒಂದು ಕಡೆ, ಒಂದು ದೊಡ್ಡ ದೇವಸ್ಥಾನ, ದೊಡ್ಡ ಬೆಟ್ಟದ ಮೇಲೆ ಹತ್ತಿ ಅಲ್ಲಿಂದ ಶೂಟ್ ಮಾಡ್ತಾ ಇದ್ದಾರೆ. ಈ ಥರ ಯಾವುದೋ ಒಂದು ಪ್ರೋಗ್ರಾಮ್ನ ಶೂಟ್ ಮಾಡ್ತಿರ್ಬೇಕಾದ್ರೆ ಅಲ್ಲಿಂದ ಬೆಟ್ಟದ ಮೇಲೆ ತುದಿಯಿಂದ ಕಾಲು ಜಾರಿ ಬಿದ್ದಿದ್ದಾರೆ ಕೆಳಗಡೆ.
ಇವರೇ
ಬಿದ್ದಿದ್ರೆ ಅವರ ಕಾಲು ಫುಲ್ಲು ಫ್ರ್ಯಾಕ್ಚರ್ ಆಗಿದೆ, ಬಾಡಿಯಲ್ಲಿ ಎಲ್ಲ ಪಾರ್ಟ್ಸು ಇದಾಗಿದೆ, ಡ್ಯಾಮೇಜ್ ಆಗಿದೆ, ಡೆತ್.
ಈಗ ಅವ್ರ ಪ್ರಸ್ತುತ ಇವ್ರ ಬಾಡಿಯಲ್ಲಿ.
ಅಲ್ಲಿ ಬಿದ್ದಿದ್ರೆ ಏನೇನೂ ಕಾಣೋದಿಲ್ಲ, ಅದು ಸಂಪೂರ್ಣವಾಗಿ ಅವನು ಉಳಿಯೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಇದರಲ್ಲಿ ಅವರು ಈ ಒಂದು ಧ್ಯಾನ ಶಕ್ತಿಯಿಂದ ಉಳಿದು ಇವತ್ತು ನಮ್ಮ ಕಣ್ಣೆದುರಿಗೆ ಇದ್ದಾರೆ ಅವರು. ದೊಡ್ಡ ಚಪ್ಪಾಳೆ ಅವರು. ನಂಬಿದರೆ, ಧ್ಯಾನವನ್ನು ನಂಬಿದರೆ ಎಂಥ ಕ್ಷಣಗಳಲ್ಲಿ ಅಂದರೆ ಕೊನೆಯ ಕ್ಷಣಗಳು, ಸಾವಿನ ಕ್ಷಣಗಳು ಬರ್ತವೆ, ನಮ್ಮ ಜೀವನದಲ್ಲಿ ಬಂದೇ ಬರ್ತವೆ, ಎಲ್ಲರಿಗೂ ಬಂದೇ ಬರುತ್ತೆ. ಆ ಕ್ಷಣಗಳನ್ನು ಪಾರು ಮಾಡುತ್ತೆ ಈ ಒಂದು ಧ್ಯಾನ ಶಕ್ತಿ. ನಾವು ಮಾಡಿರ್ತಕ್ಕಂಥ ಶಕ್ತಿ ಎಲ್ಲೂ ಹೋಗೋದಿಲ್ಲ. ಅದಕ್ಕೆ ಕಣ್ಣೆದುರಿಗೆ ನಿದರ್ಶನ ಇವರು ನಟರಾಜ್ ಅಂತೇಳಿ. ಅವರ ಅನುಭವ ಕೇಳಿದ್ರೆ, ನೀವು ಒಂದು 6 ತಿಂಗಳಿಂದ ಬಂದಾಗ ಅವ್ರು ಕುಂಟ್ಕೊಂಡು ಕೋಲು ಇಟ್ಕೊಂಡು ಹಾಗೆ ಬಂದಿದ್ರು ಇಲ್ಲಿಗೆ. ಇವತ್ತು ನಮ್ಮ ಆದಿವಲದಲ್ಲಿ ಏನು pyramid ನಡೀತಾ ಇದೆಯೋ ಪ್ರತಿಯೊಂದು ಕಾರ್ಯಕ್ರಮ ನಾನು ಅವ್ರನ್ನ ಕರೆಸ್ತೀನಿ. ಅವರೇ ಶೂಟ್ ಮಾಡಿ ಎಷ್ಟೊಂದು ವೀಡಿಯೋಗಳನ್ನೆಲ್ಲ ತೆಗೆದು ಇವತ್ತು ಇಡೀ ಪ್ರಪಂಚಕ್ಕೆಲ್ಲ ತೋರಿಸ್ತಾ ಇದ್ದಾರೆ. ಅವರು ಅದ್ಭುತವಾದ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಈ ಒಂದು ಚಾನಲ್ ಮುಖಾಂತರ ಇಡೀ ಜಗತ್ತಿಗೆ ಎಲ್ಲರಿಗೂ ತಿಳಿಸ್ಬೇಕು ಅಂತಕ್ಕಂಥ ಒಂದು ಹಂಬಲದಿಂದ. ಅವರ ಭಾಷೆ, ಅವರು ಮೂಲತಃ ಆಂಧ್ರದವರು, ಇಂಗ್ಲೀಷ್ ಚೆನ್ನಾಗಿ ಮಾತನಾಡ್ತಾರೆ, ಬಟ್ ಕನ್ನಡದಲ್ಲಿ ಮಾತನಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಆದರೆ ಎಲ್ಲರಿಗೂ ಅರ್ಥ ಆಗಿದೆ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ. ಆಗಿದೆಯಲ್ಲ? ಸೊ ಹಾಗಾಗಿ ಧ್ಯಾನ ಪ್ರತಿಯೊಬ್ಬರಿಗೂ ಬೇಕು. ಅದು ವಿದ್ಯಾರ್ಥಿಗಳಿಂದ ಹಿಡಿದು ಉಸಿರಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಧ್ಯಾನ ಬೇಕೇ ಬೇಕು. ಯಾಕಂದರೆ ಈ ಹಿಂದೆ ನಮ್ಗೆ ಎಷ್ಟೋ ಮಹಾನುಭಾವರು ಮಹಾನ್ ಶಕ್ತಿಗಳಾಗಿ ಅವರು ಪರಿವರ್ತನೆ ಆಗಿರೋದು ಧ್ಯಾನ ಶಕ್ತಿಯಿಂದನೇ. ಹಾಗಾಗಿ ಧ್ಯಾನ ಮಾಡೋಣ ಅಂತೇಳಿ ಹೇಳ್ತಾ ಇವತ್ತು ನಮ್ಮ ಶಾಲೆಗೆ ಬಂದು ಅದ್ಭುತವಾಗಿ ಅವರು ನಿಮ್ಮ ಜೊತೆಯಲ್ಲೂ ಮಾತಾಡಿದ್ದಾರೆ ಮತ್ತು ಇದನ್ನೆಲ್ಲವನ್ನು ರೆಕಾರ್ಡ್ ಮಾಡ್ಕೊಂಡಿದ್ದಾರೆ. ಇದರಿಂದ ಎಷ್ಟೋ ಜನಕ್ಕೆ ಎಷ್ಟೋ ರೀತಿಯಲ್ಲಿ ಬೇರೆ ರೀತಿಯಲ್ಲಿ ಅವರು ಇನ್ಸ್ಪೈರ್ ಆಗ್ತಾರೆ, ಇನ್ನೂ 10 ಜನ ಮಾಡೋ ಥರ ಆಗ್ತಾ ಹೋಗುತ್ತೆ. ಸೊ ಅದನ್ನು ನಮ್ಮ ಶಾಲೆಗೆ ಅವಕಾಶವನ್ನು ಒದಗಿಸ್ಕೊಟ್ಟಿದ್ದಕ್ಕೆ ಅವರ ತಂಡಕ್ಕೆ ಒಂದು ಜೋರಾಗಿ ನಾವು ಚಪ್ಪಾಳೆ ಮುಖಾಂತರ ಧನ್ಯವಾದಗಳನ್ನು ಅರ್ಪಿಸ್ತೀವಿ. Thank you sir. Thank you sir.